ಬಾಯ್ ಸೋನು. ಇಲ್ಲೇ ಹುಗ್ಗಿ ಮಾಡ್ಬೇಕಂತಂದು ಕುಕ್ಕರ್ ಒಳಗೆ ಗೋಧಿ ಕುದಿಯಾಕ ಹಾಕಿದ್ದೇನೆ ನೋಡ್ರಿ. ಇಲ್ಲಿ ಸಾಬುದಾನಿ ನೆನೆ ಹಾಕಿದ್ದನು. ಇಲ್ಲೇ ಬಟಾಟೆ ಕುದಿಸ್ಕೊಂಡನು. ಬಟಾಟೊ ಕುರ್ಮಾ ನೋಡ್ರಿ, ವಿತ್ ದೋಸೆ ರೀ. ಆಹಾ. ಬೆಣ್ಣೆ ತುಪ್ಪ ಕಾಸ. ಹಾಂ, Welcome back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡೋಣ ಬರ್ರಿ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಸೋಮವಾರ ನೋಡ್ರಿ, ಮೂರನೇ ಸೋಮವಾರ ಅಂತಲೇ ರೀ. ನಮ್ಮ ಊರು ನೋಡ್ರಿ ರಾಮಪ್ಪನ ಗುಡಿಗೆ ನಾವು ನಿನ್ನೆ ಫೋನ್ ಹಚ್ಚಿ ಪೂಜಾರಿ ಕಡೆ ಅಭಿಷೇಕ ಕೊಟ್ಟಿದ್ದೇನೆ ರೀ. ಈಗ ದೇವ್ರಿಗೆ ನೈವೇದ್ಯ ತೊಗೊಂಡ ಹೋಗಿ ಬರಾತನ್ ನೋಡ್ರಿ. ಬರ್ರಿ, ಇವತ್ತು ನಮ್ಮ ಹೊಲ ಅಂದ್ರೆ ಊರಿಗೆ ಹೊಂಟ ನೋಡ್ರಿ ಹುಲ್ಲೋಳಿಗೆ. ಬರ್ರಿ ಹೋಗಿ ಬರೋಣ ಅಂತಾರೆ. ಗೋಕಾಕದಿಂದ ಘಟಪ್ರಭಾ ತನಕ ನೋಡ್ರಿ ಬಸ್ಸಿಗೆ ಹೊಂಟೇನ್ರಿ. ಘಟಪ್ರಭಾದಿಂದ ಬೈಕ್ದಾಗ ಹೊಂಟೇನ್ ನೋಡ್ರಿ ನಾನು. ಬರ್ರಿ, ಇವತ್ತಿನ ಲಾಗ್ ಹೆಂಗೆ ಹೆಂಗೆ ಹೋಗ್ತೈತಿ ನೋಡೋಣ ಅಂತಾರೆ ರೀ. ಪೂಜೆ ಆಯ್ತು ನೋಡ್ರಿ.
ಸೋಮವಾರ ಪೂಜೆ ನೋಡ್ರಿ.
ಸಾಬುದಾನಿ ಮಾಡೇವ್ರಿ. ನಮ್ಮ ಮನ್ಯಾನವ್ರ ಡಬ್ಬಿ ತೊಗೊಂಡು ಹೊಂಟೇನ್ರಿ. ಬಾಯ್ ಸೋನು.
ನಮ್ಮ ಮನ್ಯಾನವರು ಉಪವಾಸ ಇದ್ರ ಅಂತ ನಾವು ಸಾಬುದಾನಿ ತೊಗೊಂಡು ಹೋಗಿದ್ವಿ ನೋಡ್ರಿ. ಅವ್ರ ನಾನು ಬಸ್ ಸ್ಟ್ಯಾಂಡ್ಗೆ ಬರಾತಿದ್ರಿ ಒಯ್ಯಾಕ ಅನ್ನಂತ ಅವ್ರ ಸಂಬಂಧ ವೇಟ್ ಮಾಡತ್ತಿದ್ದೀನಿ ನೋಡ್ರಿ ನಾನು. ಅವ್ರು ಬಂದ್ರಿ, ಸಾಬುದಾನಿ ಕೊಟ್ಟು ನಾನು ಬಸ್ ಹತ್ತಿದ್ದೀನಿ ನೋಡ್ರಿ. ದಾನಮ್ಮನ ಸ್ವಲ್ಪ ಹೊತ್ತು ಕೂತೀನಿ ನೋಡ್ರಿ ನಾನು. ಪೂಜೆ ಅನ್ಕಿ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ರು ನೋಡ್ರಿ ದಾನಮ್ಮಂದ ಗಣಪತಿ ಪೂಜೆ ರೀ.
ನೆಕ್ಸ್ಟ್ ನೋಡ್ರಿ, ನಾವು ಬಂದು ಮುಟ್ಟಿದ್ದು ನೋಡ್ರಿ ಹುಲ್ಲೋಳಿ ರೀ. ನಮ್ಮೂರು ದೇವ್ರು ನೋಡಿ ಇದ ನೋಡ್ರಿ, ರಾಮಪ್ಪನ ಗುಡಿ ರೀ. ಬರ್ತಾನ ಅಂದ್ರೆ ಪೂಜಾರಿ ಬಂದಿರ್ರಿ. ಅಭಿಷೇಕ ಆಗೈತೆ ನೋಡ್ರಿ. ನಾವು ಹೋಗ್ಬೇಕಂದ್ರೆ 1, 1:30 ಆಗೈತೆ ನೋಡ್ರಿ. ನಾನು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳತ್ತಿದ್ದೀನಿ ನೋಡ್ರಿ. ಪ್ಲೇಟ್ ಅಂದ್ರೆ ಊರಿಂದ ನೈವೇದ್ಯ ತಂದೀನಿ ರೀ. ನೈವೇದ್ಯ ಮತ್ತು ರೀ ತೆಂಗಿನಕಾಯಿ ಅದು ತಂದಿದ್ದು ರೀ, ಬಾಳೆಹಣ್ಣು ಅದು ಎಲ್ಲ ಪ್ಲೇಟ್ನ್ಯಾಗ ಜೋಡಿಸ್ಕೊಳತ್ತೀನಿ ನೋಡ್ರಿ ನಾನು. ಲೇಟ ಆಗಿತ್ತು ನೋಡ್ರಿ ನಾ ಬಂದು ಮುಟ್ಬೇಕಂದ್ರೆ ರೀ. ಶ್ರಾವಣದಾಗ ನೋಡ್ರಿ ಎಲ್ಲರೂ ಅವ್ರವ್ರ ಮನೆ ದೇವ್ರಿಗೆ ಹೋಗಿ ಬಂದಿರ್ತಾರೆ ರೀ. ಯಾರ್ಯಾರು ಹೋಗಿ ಬಂದಿದ್ದಾರೆ ಅಂತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ರೀ ನಾವು ಹೋಗ ಅಂತಲೇ ರೀ ರಾಮಪ್ಪಗೆ ರೀ ಇದು ಮಾಡಾಕತ್ತಾರ ನೋಡ್ರಿ, ಮಂಗಳಾರತಿ ಮಾಡಾಕತ್ತಾರ ರೀ. ಪೂಜೆನೂ ಮಸ್ತ್ ಆಗೈತೆ ನೋಡ್ರಿ ಇಲ್ಲಿ ರಾಮಪ್ಪನ ಗುಡಿದ್ದನು ರೀ.
ಹಾಂ, ಎರಡು.
ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ನೋಡ್ರಿ ನಾವು ನಮ್ಮ ಹೊಲದಾಗ ರೀ ಕರೆ ಹೋದಾಳ ನೋಡ್ರಿ. ಬನ್ನಿ ಗಿಡದಾಗನ ಕರೆ ಹೋದಾಳ ರೀ. ನಾವು ಅಲ್ಲಿ ಹೋದಾಗ ಒಂದು ಪೂಜೆ ಮಾಡತ್ತನ ನೋಡ್ರಿ. ನಾನು ಕರೆ ಅಂದ್ರೆ ಪೂಜೆ ಮಾಡತ್ತೀನಿ ನೋಡ್ರಿ. ಬನ್ನಿ ಗಿಡ ಆತ್ರಿ, ಕರೆ ಹೋಗಿ ಪೂಜೆ ಮಾಡೀನಿ ರೀ. ನೈವೇದ್ಯ ಇಟ್ಟ ಉಡಿ ತುಂಬಿನಿ ನೋಡ್ರಿ ನಾನು. ನಮ್ಮ ಹೊಲದಾಗ ನೋಡ್ರಿ ಸೋಯಾಬೀನ್ ಹಾಕಿದ್ರಿ. ಮಸ್ತ್ ಎಲ್ಲ ಕಡೆ ಸುತ್ತು ಕಡೆ ನೋಡ್ರಿ ಎಂಟು ಚಂದ ಹಸಿರು ಕಾಣತೈತ್ರಿ. ನಾನು ಬ್ಯಾಸ್ಗ್ಯಾಗ ಬಂದಿದ್ದೀನಿ ನೋಡ್ರಿ. ಅಂದ್ರೆ ನಾವು ಹೋಗಿ ಒಂದು 2 ತಿಂಗಳೇನ 2-3 ತಿಂಗಳು ಆಗಿತ್ತು ರೀ.
ಫೋಟೋ ತೆಗಿತೀನಿಲ್ಲ.
ಮಸ್ತ್ ಎಲ್ಲ ಕಡೆ ಹಚ್ಚ ಹಸಿರು ಕಾಣತೈತಿ ನೋಡ್ರಿ. ಹೆಸರು ಕಾಳು ಹಾಕಿದಾರ ನೋಡ್ರಿ ನಮ್ಮ ಹೊಲದಾಗ. ನೋಡಾಕನಿಗೆ ಮಸ್ತ್ ಕಾಣತೈತಿ ನೋಡ್ರಿ.
ನೋಡ್ರಿ, ಹಚ್ಚ ಹಚ್ಚ ಹಸಿರು ಎಷ್ಟು ಚಂದ ಕಾಣತೈತ್ರಿ.
ಹೊಲದಾಗ ಪೂಜೆನೂ ಆತು ನೋಡ್ರಿ. ಹೊಲಾನು ತಿರ್ಗ್ಯಾಡಿ ನೋಡ್ರಿ. ನಾವು ಮತ್ತೆ ವಾಪಸ್ಸ ಹೊಂಟಿ ನೋಡ್ರಿ. ಮತ್ತು ನಾನು ಘಟಪ್ರಭಾ ತನ ಬೈಕ್ ಮೇಲೆ ಕರ್ಕೊಂಡು ಹೋದ್ರಿ ಭೀಮಾ. ನಂತರ ನೆಕ್ಸ್ಟ್ ನಂಗೆ ಮತ್ತೆ ಘಟಪ್ರಭಾದಿಂದ ಬಸ್ನ್ಯಾಗ ಗೋಕಾಕ್ ಹೊಂಟಿ ನೋಡ್ರಿ. ಗೋಕಾಕ್ ನೋಡ್ರಿ, ನಾ ಬಸ್ನ್ಯಾಗ ಕುಂತಿದ್ದೀನಿ ರೀ. ಇದು ಲೋಸೂರು ಹೊಳಿ ನೋಡ್ರಿ ನಮ್ದು ಗೋಕಾಕದ. ಇಲ್ಲಿ ಮಸ್ತ್ ವ್ಯೂ ಅನ್ಸಾಕೈತಿ ನೋಡ್ರಿ. ನಾ ರೀ ಗೋಕಾಕ್ ಬಂದು ಲಕ್ಷ್ಮೀ ಟಾಕೀಸ್ ಕೇಳಿದೆ. ಲಕ್ಷ್ಮೀ ಟಾಕೀಂದ್ರ ಟಾಕೀಸಿಂದ ನಮ್ಮ ಮನೆ ಸ್ವಲ್ಪ ಸಮೀಪ ಆಗ್ತೈತೆ ಅಂತಲೇ ರೀ. ಮತ್ತು ಬ್ಯಾಗು ಏನಾರ ಹಾಕಿಲ್ಲ ಅಂತಲೇ ನಡ್ಕೋತ ಹೋದಿನಿ ನೋಡ್ರಿ.
ಜಸ್ಟ್ ಬಂದೀವಿ ರೀ ಶಾಹಿ ನೋಡ್ರಿ.
ಟೈಮ 6 ಗಂಟೆ ಆಗೈತೆ ನೋಡ್ರಿ. ಸಾನ್ವಿ ಇನ್ನು ಮಕ್ಕೊಂದಾಳ್ರಿ. ನಾನು ಈಗ ಚಾ ಮಾಡಿ ಚಾ ಕುಡಿದು ರೀ. ದೇವ್ರ ಮುಂದೆ ದೀಪ ಅದು ಹಚ್ಚಿ ನೋಡ್ರಿ. ಈಗ ಸಂಜೆ ಅಡುಗೆ ಮಾಡತ್ತಾನ ನೋಡ್ರಿ. ಚಪಾತಿ ಬಜ್ಜಿ ಮಾಡ್ಬೇಕು ಅನ್ಕೊಂಡನ್ರಿ. ರಾತ್ರಿ ಊಟಕ್ಕೆ ನೋಡ್ರಿ ನಾನು ಹೆಸ್ರು ಕಾಳು ಮಾಡೀನಿ ರೀ. ಮತ್ತು ಇದು ಹಸಿ ಖಾರ ನೋಡ್ರಿ. ಹಸಿ ಖಾರ ಕೊಬ್ಬರಿ ಹಾಕಿರಿ ಚಟ್ನಿ ಟೈಪ್ ಮಾಡಿದ್ದೀನಿ ನೋಡ್ರಿ.
ಬಿಸಿ ಬಿಸಿ ಚಪಾತಿ.
ಚಪಾತಿ, ಸಾರ, ಅನ್ನ ನೋಡ್ರಿ. ಇಷ್ಟು ರಾತ್ರಿ ಅಡುಗೆ ಮಾಡಿದ್ದೀನಿ ರೀ.
ಇಲ್ಲಿ ರೈಸ್ ನೋಡ್ರಿ.
ಇವತ್ತಿನ ಡೇ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾಳಿನ ಲಾಗ್ದಾಗ ಸಿಗೋಣ ಅಂತ್ರಿ. ಇವತ್ತಿನ ಟೈಮರ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ ನೋಡ್ರಿ. ಇಡೀ ದಿನ ರೀ ಊರಿಗೆ ಹೋಗಿ ಬರೋದು ರೀ, ಅಡಿಗೆ ರೀ, ಇದು ಆತು ನೋಡ್ರಿ ಇವತ್ತಿನ ದಿನ ಎಲ್ಲ. ಮತ್ತು ನಾಳೆ ಲಾಗ್ದಾಗ ಸಿಗೋಣ ಅಂತ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching ರೀ. ಸುತ್ತು ಕಡೆ ನೋಡ್ರಿ ಹಸಿರು ರೀ. ಫೋಟೋ ತಗೊಳತ್ತೇನೆ ರೀ. ಫೋಟೋರ ಮಸ್ತ್ ಬಂದಾವ ನೋಡ್ರಿ. ಫೋಟೋ ಹೆಂಗೆ ಬಂದಾವತ್ತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಸುತ್ತು ಕಡೆ ಹಚ್ಚ ಹಸಿರು ರೀ. ಭೂಮಿ ತಾಯಿ ನಡುವು ನಿಂತು ಫೋಟೋ ತಗೊಳ್ಳೋ ಮಜಾನ ಬೇರೆ ನೋಡ್ರಿ.